ನೀವು ಏನೇ ಹೇಳಿ ಸರ್, ಜನಗಳು ಬಹಳ ಬದ್ ಬದುಕ್ತಾ ಇದ್ದಾರೆ ಸರ್ ನಿಮ್ಮಿಂದ. ಏನಂದ್ರೆ ಎಲ್ಲಿ ಚಿಕ್ಕ ಚಿಕ್ಕದಕ್ಕೂ ನಾವು ಆಸ್ಪತ್ರೆಗೆ ಹೋಗಿ ನಿಲ್ತೀವಿ ಸರ್, ಆದ್ರೆ ಪ್ರಯೋಜನ ಇಲ್ಲ ಸರ್. ಅಲ್ಲಿಂದ ಬರುವಾಗ ಮತ್ತೆ ಕಾಯಿಲೆ ಕಾಣಿಸ್ಕೊಳುತ್ತೆ ಸರ್. ಆಸ್ಪತ್ರೆಗೆ ಹೋದಾಗ ಇರಲ್ಲ, ಬರುವಾಗ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಈಗಂತೂ ಬಹಳ ಸಂತೋಷ ಆಗ್ಬಿಟ್ಟಿದೆ ಸರ್ ನನಗೆ. ತಲೆನೋವು ಹೋಯ್ತು, ಗ್ಯಾಸ್ಟ್ರಿಕ್ ಹೋಯ್ತು, ಈಗ ಶುಗರ್ ಕಮ್ಮಿ ಆಗಿದೆ. ನಾನು ತಿನ್ನೋದ್ರಲ್ಲೆಲ್ಲ ಕಮ್ಮಿ ಮಾಡಿಲ್ಲ ಸರ್, ಮಾಮೂಲಿ ಯಾವಾಗ ತಿಂತೀನಿ ಅದೇ ತಿಂತಾ ಇದ್ದೀನಿ ಸರ್ ನಾನು. ಆದ್ರೂ ನನಗೆ ಶುಗರ್ ಕಮ್ಮಿ ಆಗಿರೋದು ಬಹಳ ಬಹಳ ಒಂದು ಆ, ಸಂತೋಷದ ವಿಷಯ ಸರ್ ನನಗೆ.
Super super. ಇಲ್ಲಮ್ಮ, ಶುಗರ್ ನೀವು H B A one C eight point eight ಇಂದ ಸಿಕ್ಸ್ ಪಾಯಿಂಟ್ ತ್ರೀ ಬಂದಿರಲ್ವಾ? It's ನೀವು ಮಾಡಿರೋದು ಅದ್ಭುತ. ಯಾಕೆಂದ್ರೆ ಇವತ್ತು ನಾನು ಏನೇ ಟೀಚ್ ಮಾಡ್ಬೋದು, ಅದನ್ನ ನೀವು ಶಿಸ್ತುಬದ್ಧವಾಗಿ ಪ್ರಾಕ್ಟೀಸ್ ಮಾಡಿದ್ರ, ಅದನ್ನ ಕಲಿತಾ ಇದ್ರ, ಅದು ಹಿಂಗ್ ಮೆಡಿಸಿನ್ ಅಲ್ಲಿ ರಿವರ್ಸ್ ಆಗಿರೋರ್ ನೋಡೇ ಇಲ್ಲ ನಾನು. ಅದು ಹಂಗೆ ರೈಸ್ ಆಗ್ತಾನೆ ಇರ್ತೈತೆ ಅದು.
ಹೌದು ಸರ್, ನಾವು ರಿವರ್ಸ್ ಆಗುತ್ತೆ ಅಂತ ಯಾರು ಭರವಸೆನೂ ಕೊಡಲ್ಲ ಸರ್. ಅದು ಒಂದ್ಸರಿ ಬಂತು ಅಂದ್ರೆ ಅಷ್ಟೇ ನಿಮ್ ಜೀವನ, ಇದ್ರಲ್ಲೇ ನೀವ್ ಇರ್ಬೇಕು ಅಂತ ಹೇಳ್ತಾರೆ ಸರ್.
ಬಟ್ ಇವತ್ತು ವಿತ್ ರಿಪೋರ್ಟ್ ಹೇಳ್ ನೀವು ವಿತ್ ರಿಪೋರ್ಟ್ ಹೇಳ್ತಾ ಇದ್ರ ಕಡಿಮೆ ಆಗಿರೋದು.
ಅದೇ ನಾನ್ ಹೌದು ಸರ್, ನೋಡಿ ಸರ್, ಕೈಲೇ ಇಟ್ಕೊಂಡಿದ್ದೀನಿ ಸರ್ ನಾನು, ಕೈಲೇ ಇಟ್ಕೊಂಡಿದ್ದೀನಿ ಸರ್ ನಾನು.
<laughs>
ಟೆಸ್ಟ್ ಮಾಡಿಸುವಾಗ ಏಳು ಪಾಯಿಂಟ್ ಎಂಟಿತ್ತು. ಈಗ ಒಂದು ಹದಿನೈದು ದಿವಸದ ಹಿಂದೆ ಚೆಕ್ ಮಾಡುವಾಗ ಸಿಕ್ಸ್ ಪಾಯಿಂಟ್ ತ್ರೀ ಇದೆ ಸರ್.
Wow,
ಕಲರ್ ಕಲರ್ ಹಾಕೊಂಡಿದ್ದು ಸರ್ ನಾನು. ಬಹಳ ಚೆನ್ನಾಗಿ ನಡೀತಾ ಇದೆ ಸರ್. ನಿಮ್ ಮಾತು ಕೇಳಿದ್ರೆ ಸಾಯಕ್ಕೆ ಬಿದ್ದವನು ಎದ್ದು ಕೂರ್ತಾನೆ sir.
thank you, thank you,
ಅಷ್ಟು ಅಷ್ಟೊಂದು ಎನರ್ಜಿ ಇದೆ, ಬಹಳ ಖುಷಿ ಆಗುತ್ತೆ ಸರ್ ನೀವು ಪಾಠ ಮಾಡುವಾಗ. ನಿಮ್ಮಾಗೆ ಯಾರ ಹತ್ರನೂ ಕಲಿಯಕ್ ಆಗಲ್ಲ ಸರ್. ಸರ್ ಬಹಳ ಚೆನ್ನಾಗಿ ಮಾತಾಡ್ತೀರಾ ಸರ್, ಎಲ್ಲ ಅರ್ಥ ಆಗುತ್ತೆ ಸರ್. ಅರ್ಥ ಆಗದೆ ಇದ್ದವರಿಗೂ ಅರ್ಥ ಆಗುತ್ತೆ ಸರ್. ಹೌದು Sir, ನನಗೆ ಒಂದು ಉಪಕಾರ ಆಗಿದೆ ಸರ್.
thank you.
ನಾನು ಮೂವತ್ತು ವರ್ಷದಿಂದ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತೀನಿ ಸರ್. ಮಿಕ್ಸಿ ಎಲ್ಲ ರಿಪೇರಿ ಮಾಡ್ತೀನಿ, ಅಂಗಡಿ ಇಟ್ಟಿದ್ದೀನಿ. ಹದಿನಾರು ವರ್ಷದಿಂದ ಬಟ್ಟೆ ಹೊಲಿತಾ ಇದ್ದೀನಿ. ನನಗೆ ಬೆನ್ನು ಸೊಂಟ ನೋವು ಸ್ವಲ್ಪ ಇತ್ತು ಸರ್, ಅದೆಲ್ಲ ಈಗ ಏನು ಇಲ್ಲ ಸರ್. ಬಹಳ ಸಂತೋಷ ಆಗ್ಬಿಟ್ಟಿದೆ ಸರ್ ನನಗೆ.
T M join ಆದ್ಮೇಲೆ ಏನು ಇರಲ್ಲ. <laughs>
ಹೌದು ಸರ್, ನಂಬಿಕೆ ಬೇಕು ಬೇಕು ಸರ್. ಮೊದ್ಲು ನಾವು ನಂಬಬೇಕು, ನಂಬೇಕು.
ಇಲ್ಲ, ನಂಬಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ತುಂಬಾ ಜನ ನಮ್ಮನೇಲೆ ನಮ್ಮ ಅಪ್ಪನೇ ಫಸ್ಟ್ ನಂಬಿರ್ಲಿಲ್ಲ. ನಾನು ಹೇಳ್ದೆ, ನೀನ್ ನಂಬೇಡಪ್ಪ, ನಾ ಟ್ರೀಟ್ಮೆಂಟ್ ಕೊಡ್ತೀನಿ ಸುಮ್ನೆ ತಗಂದೆ. ನಾಲ್ಕು ಸತಿ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಬಸವ ಏನೋ ಬ- ಬ- ಪರವಾಗಿಲ್ಲ ಅನಿಸ್ತೈತ್ಲೆ, ಇನ್ನೊಂದ್ಸತಿ ಕೊಡು ಅಂದ್ರು. ಸೊ that's what, ನಿಮ್ಮ ಸುತ್ತಮುತ್ತ ಜನ ನಿಮ್ಮನ್ನ ನಂಬಲ್ಲ, ತೊಂದ್ರೆ ಇಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಸ್ವಲ್ಪ ಬೆಟರ್ ಆದ್ರು ಬೆಟರ್ ಆದ್ರೆ ವಾಪಸ್ ಬರ್ತಾರೆ ನಿಮ್ಮ ಹತ್ರ.
ಶುಗರ್ ಶುಗರ್ ಇದೆ ನನಗೆ. ಮಾರ್ಚ್ ಅಲ್ಲಿ ನಾನು ಟೆಸ್ಟ್ ಮಾಡಿಸುವಾಗ ಏಳು ಪಾಯಿಂಟ್ ಎಂಟಿತ್ತು. ಈಗ ಒಂದು ವಾರ ಹಾ H B one C.
H B H B A one C eight point eight ಅಂದ್ರೆ ಜಾಸ್ತಿನೇ.
ಹಾ ಹೌದು ಸರ್. ಈಗ ಈಗ ಒಂದು ಹದಿನೈದು ದಿವಸದ ಹಿಂದೆ ಚೆಕ್ ಮಾಡುವಾಗ ಸಿಕ್ಸ್ ಪಾಯಿಂಟ್ ತ್ರೀ ಇದೆ ಸರ್.
ವಾವ್.
ಕಲರ್ ಕಲರ್ ಹಾಕೊಂಡಿದ್ದು ಸರ್ ನಾನು. ಹ್ಮ್, ಆಮೇಲೆ ಇಂದ ಹಣ್ಣು ಗಿಣ್ಣು ಎಲ್ಲ ನಿಂಗೆ ನೀವು ಹನ್ನೊಂದು ಗಂಟೆಯಿಂದ ಮೂರ್ ಗಂಟೆ ಒಳಗಡೆ ತಿನ್ಬೇಕು ಅಂತ ಹೇಳಿದ್ರಲ್ಲ ಸರ್, ಅದೆಲ್ಲ ಫಾಲೋ ಮಾಡಿದ್ದೀನಿ.
ಹ್ಮ್.
ಹ್ಮ್, ಸುಮಾರೆಲ್ಲ ನೀವು ಮ- ಹೇಳಿದ್ದೆಲ್ಲ ಫಾಲೋ ಮಾಡಿದ್ದೀನಿ ಸರ್ ನಾನು. ಬಹಳ ಖುಷಿ ಆಗ್ತಾ ಇದೆ ಸರ್ ನಮ್ಗೆ.
ನಿಮ್ಮ ನಮ್ಮ ವೀಕ್ಷಕರಿಗೆ ತೋರ್ಸಿಮಾ ನೀವ್ ಯಾವ್ಯಾವ ಕಲರ್ ಹಾಕೊಂಡಿದ್ರಿ ಅಂತ. ಎಲ್ಲಾ ವಿಡಿಯೋದಲ್ಲಿ ಹೇಳ್ತೀರ ಅದನ್ನ ವಾಸಿ ಆಯ್ತು ಇದನ್ನ ವಾಸಿ ಆಯ್ತು ಅಂತ, ಕಲ ಕೈ ಮಾತ್ರ ತೋರ್ಸಲ್ಲ ಅಂತಾರೆ. <laughs> ಪ್ಯಾಂಕ್ರಿಯಾಸ್ ರಿಫ್ಲೆಕ್ಸ್ ಗೆ ಬ್ಲಾಕ್ ಹಾಕಿದ್ರ?
ನೋಡಿ ಸರ್. ಹೌದು, ಹಾಕಿದೀನಿ.
ಹ್ಮ್.
ಸ್ಪ್ಲೀನ್ಗೆ ಹಾಕ್ತೀನಿ,
ಸ್ಪ್ಲೀನಿಗೆ ಬ್ಲಾಕ್ ಹಾಕ್ತೀರಾ?
ಬ್ಲಾಕ್ ಹಾಕ್ತೀನಿ.
ಹ್ಮ್.
ಆಮೇಲೆ ಬುಕ್ ತಗೊಂಡಿದ್ದೀನಿ ಸರ್. ಬುಕ್ ಬಂದ್ಮೇಲೆ ನಾನು ಬುಕ್ ಅಲ್ಲಿ ಇದ್ದಿದ್ದ ಹಾಕೊಂಡಿದ್ದೀನಿ ಸರ್. ಇಲ್ಲಿ ಆರೆಂಜ್, ಸ್ಕೈ ಬ್ಲೂ, ರೆಡ್.
ಹ್ಮ್. ನಿಮ್ ನಮ್ಮ colortherapy book ಅಲ್ಲಿ ಏನೆಲ್ಲಾ ಪ್ರೋಟೋಕಾಲ್ಸ್ ಇದೆ ಅದು ಫಾಲೋ ಮಾಡ್ತಿದ್ರ?
ಅದೇ ಹಾ, ಫಾಲೋ ಮಾಡ್ತಾ ಇದ್ದೀನಿ ಸರ್. ಮೊದ್ಲು ನಾನ್ ಸರ್.
ಕಲರ್ ಥೆರಪಿ ಬುಕ್ ಏನಾಗ್ಬಿಟ್ಟಿದೆ ಗೊತ್ತಾ ಇವಾಗ? colortherapy book ಒಂಥರ ಭಗವದ್ಗೀತೆ ಆಗ್ಬಿಟ್ಟಿದೆ. ನಾನ್ ಮೊನ್ನೆ ಬಳ್ಳಾರಿಗೆ ಹೋಗಿದ್ದೆ, ಅಲ್ಲಿ ಒಂದು ಊರಲ್ಲಿ ಒಬ್ಬ ಅಜ್ಜ ಬುಕ್ ತಗೊಂಡ್ಬಿಟ್ಟಿದ್ದಾನೆ. ದಿನಾ ಸಂಜೆ ಐದ್ ಗಂಟೆ ಆದ್ರೆ ಬುಕ್ ಇಟ್ಕೊಂಡ್ಬಿಡ್ತಾರೆ. ಊರಲ್ಲಿ ಯಾರನ್ನ ಕಾಯಿಲೆ ಇದ್ರೆ ಅವ್ರ ಹತ್ರ ಬರ್ತಾರ, ಆ ಬುಕ್ ನೋಡೋದು, ಕಲರ್ ಹಾಕೋದು. ಫುಲ್ ಖುಷಿ ಅಜ್ಜನಿಗೆ. ಏ ಇವಾಗ ತುಂಬಾ ಜನ ವಾಸಿ ಆಗ್ತಿದಾರೆ ಸರ್, ನಾನ್ ಬುಕ್ ತರ್ಸ್ಕೊಂಡ್ಬಿಟ್ಟಿದ್ದೀನಿ ಬೆಂಗಳೂರಿಂದ ಅಂತ ಖುಷಿ ಆಯ್ತು.
ಬಹಳ ಬಹಳ ಒಳ್ಳೇದಾಗ್ತಾ ಇದೆ ಸರ್ ನಿಮ್ಮಿಂದ. ಆ, ಈಗ ಜೈಪುರಲ್ಲಿ ಸಿರಪ್ ಮಕ್ಕಳಿಗೆ ಕೊಟ್ಟು ಆ, ಒಂದು ಇನ್ಸಿಡೆಂಟ್ ನಡೀತಲ್ಲ ಸರ್, ಅವಾಗ ಎಲ್ಲ ನಮ್ಮನ್ನ ಬಹಳ ಸ- ಸರಿ ನಾನು ನೆನೆಸ್ಕೊಂಡಿದ್ದೀನಿ.
ಹ್ಮ್.
ನಾನು ತಮಿಳ್ನಾಡಿಂದ ಮಾತಾಡ್ತಾ ಇದ್ದೀನಿ ಸರ್.
ಯಾವ ಊರು ತಮಿಳ್ನಾಡು?
ನಾಮಕ್ಕಲ್ಲ.
ನಮ್ತ.
ಮೂವತ್ತೈದು, ಮೂವತ್ನಾಲ್ಕು, ಮೂವತ್ತೈದನೇ ಎಪಿಸೋಡ್ ಅಲ್ಲೂ ಒಂದ್ ಸರಿ ಮಾತಾಡಿದ್ದೀನಿ ನಾನು ನಿಮ್ಮ ಹತ್ರ.
ಓಕೆ.
ಹ್ಮ್, ಅವಾಗ ಮಾತಾಡಕ್ ಬರಲ್ಲ ಅಷ್ಟು. ಈಗ ಸ್ವಲ್ಪ ಪರವಾಗಿಲ್ಲ ಸರ್, ಮಾತಾಡ್ತಾ ಇದ್ದೀನಿ. ನಿಮ್ ಕ್ಲಾಸ್ ಕೇಳಿ ಕೇಳಿ.
ಬಸವ ಅಕಾಡೆಮಿ ಕ್ಲಾಸ್ ಕೇಳ್ಸ್ಕೊಂಡ್ ಕನ್ನಡ ಕಲ್ತು ಬಿಟ್ಟಿದ್ದಾರೆ ನೋಡಿ ಇವರು.
ಇಲ್ಲ, ಬರ್ತಾ ಇತ್ತು ಸರ್, ಅದು ಮಾತಾಡುವಾಗ ಸ್ವಲ್ಪ ತಡಮ ಆಗ್ತಾ ಇತ್ತು. ಈಗ ಕೊಂಚ ಸ್ವಲ್ಪ ಪರವಾಗಿಲ್ಲ ಸರ್.
ನಿಮ್ ಮದರ್ ಟಂಗ್ ಯಾವುದು? ಮದರ್ ಟಂಗ್ ಯಾವುದು?
ತುಳು, ತುಳು.
ತುಳು. ಓಕೆ. ಕನ್ನಡ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀರಾ?
ಏ, ಇಲ್ಲ ಸರ್, ಕನ್ನಡನೇ ಓದಿದ್ದು ಸರ್. ನಮ್ಗೆ ಬರೆಯೋದು ಕನ್ನಡನೇ. ಆ ಇಲ್ಲಿಗೆ ಬಂದು ಇಲ್ಲಿಗೆ ಬಂದು ಇಪ್ಪತ್ತೈದು ವರ್ಷ ಆಯ್ತಾ, ಎಲ್ಲ ಮರ್ತೋಗಿತ್ತು ಸರ್ ನನ್ಗೆ.
ಹಾ. <laughs> ಓಕೆ.
ಯಾರು ಇಲ್ಲ ಇಲ್ಲಿ ಮಾತಾಡಕ್ಕೆ ಎಲ್ಲ.
ಹಾ
ಈಗ ಹ್ಯಾಂಡ್ ರೈಟಿಂಗು ಅದೇ. ನಿಮ್ ಕ್ಲಾಸಿಗೆ ಸೇರಿದ್ದೀನಿ ನಾನು ಜನವರಿ ಇಪ್ಪತ್ತ ಹದಿನೈದನೇ ತಾರೀಕಿಗೆ.
ಹಾ ಹಾ.
T M student. ಬಹಳ ಚೆನ್ನಾಗಿ ನಡೀತಾ ಇದೆ ಸರ್. ನಿಮ್ ಮಾತು ಕೇಳಿದ್ರೆ ಆ, ಸಾಯಕ್ಕೆ ಬಿದ್ದವನು ಎದ್ದು ಕೂರ್ತಾನೆ sir.
Thank you, thank you.
ಅಷ್ಟು ಅಷ್ಟೊಂದು ಎನರ್ಜಿ ಇದೆ. ಬಹಳ ಖುಷಿ ಆಗುತ್ತೆ ಸರ್ ನೀವು ಪಾಠ ಮಾಡುವಾಗ. ನಿಮಗೆ ಯಾರ ಹತ್ರನೂ ಕಲಿಯಕ್ ಆಗಲ್ಲ ಸರ್. ಸರ್ ಬಹಳ ಚೆನ್ನಾಗಿ ಮಾತಾಡ್ತೀರಾ ಸರ್, ಎಲ್ಲ ಅರ್ಥ ಆಗುತ್ತೆ ಸರ್. ಅರ್ಥ ಆಗದೆ ಇದ್ದವರಿಗೂ ಅರ್ಥ ಆಗುತ್ತೆ ಸರ್. ನೀವು ಏನೇ ಹೇಳಿ ಸರ್, ಜನಗಳು ಬಹಳ ಬದ್ ಬದುಕ್ತಾ ಇದ್ದಾರೆ ಸರ್ ನಿಮ್ಮಿಂದ. ಏನಂದ್ರೆ ಎಲ್ಲಿ ಚಿಕ್ಕ ಚಿಕ್ಕದಕ್ಕೂ ನಾವು ಆಸ್ಪತ್ರೆಗೆ ಹೋಗಿ ನಿಲ್ತೀವಿ ಸರ್, ಆದ್ರೆ ಪ್ರಯೋಜನ ಇಲ್ಲ ಸರ್. ಅಲ್ಲಿಂದ ಬರುವಾಗ ಮತ್ತೆ ಕಾಯಿಲೆ ಕಾಣಿಸ್ಕೊಳುತ್ತೆ ಸರ್. ಆಸ್ಪತ್ರೆಗೆ ಹೋದಾಗ ಇರಲ್ಲ, ಬರುವಾಗ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಈಗಂತೂ ಬಹಳ ಸಂತೋಷ ಆಗ್ಬಿಟ್ಟಿದೆ ಸರ್ ನನಗೆ. ತಲೆನೋವು ಹೋಯ್ತು, ಗ್ಯಾಸ್ಟ್ರಿಕ್ ಹೋಯ್ತು, ಆ, ಈಗ ಶುಗರ್ ಕಮ್ಮಿ ಆಗಿದೆ. ನಾನು ತಿನ್ನೋದ್ರಲ್ಲೆಲ್ಲ ಕಮ್ಮಿ ಮಾಡಿಲ್ಲ ಸರ್, ಮಾಮೂಲಿ ಯಾವಾಗ ತಿಂತೀನಿ ಅದೇ ತಿಂತಾ ಇದ್ದೀನಿ ಸರ್ ನಾನು. ಆದ್ರೂ ನನಗೆ ಶುಗರ್ ಕಮ್ಮಿ ಆಗಿರೋದು ಬಹಳ ಬಹಳ ಒಂದು ಆ, ಸಂತೋಷದ ವಿಷಯ ಸರ್ ನಮಗೆ.
Super super. ಇಲ್ಲಮ್ಮ, ಶುಗರ್ ನೀವು H B A one C eight point eight ಇಂದ ಸಿಕ್ಸ್ ಪಾಯಿಂಟ್ ತ್ರೀ ಬಂದಿರಲ್ವಾ? It's a ನೀವು ಮಾಡಿರೋದು ಅದ್ಭುತ. ಯಾಕೆಂದ್ರೆ ಇವತ್ತು ನಾನು ಏನೇ ಟೀಚ್ ಮಾಡ್ಬೋದು, ಅದನ್ನ ನೀವು ಶಿಸ್ತುಬದ್ಧವಾಗಿ ಪ್ರಾಕ್ಟೀಸ್ ಮಾಡಿದ್ರ, ಅದನ್ನ ಕಲಿತಾ ಇದ್ರ, ಅದು ಹಿಂಗ್ ಮೆಡಿಸಿನ್ ಅಲ್ಲಿ ರಿವರ್ಸ್ ಆಗಿರೋರ್ ನೋಡೇ ಇಲ್ಲ ನಾನು. ಅದು ಹಂಗೆ ರೈಸ್ ಆಗ್ತಾನೆ ಇರ್ತೈತೆ ಅದು.
ಹೌದು ಸರ್, ಅವು ರಿವರ್ಸ್ ಆಗುತ್ತೆ ಅಂತ ಯಾರು ಭರವಸೆನೂ ಕೊಡಲ್ಲ ಸರ್. ಅದು ಒಂದ್ಸರಿ ಬಂತು ಅಂದ್ರೆ ಅಷ್ಟೇ ನಿಮ್ ಜೀವನ, ಇದ್ರಲ್ಲೇ ನೀವ್ ಇರ್ಬೇಕು ಅಂತ ಹೇಳ್ತಾರೆ ಸರ್.
ಬಟ್ ಇವತ್ತು ವಿತ್ ರಿಪೋರ್ಟ್ ಹೇಳ್ ನೀವು ವಿತ್ ರಿಪೋರ್ಟ್ ಹೇಳ್ತಾ ಇದ್ರ ಕಡಿಮೆ ಆಗಿರೋದು.
ಅದೇ ನಾನ್ ಹೌದು ಸರ್, ನೋಡಿ ಸರ್, ಕೈಲೇ ಇಟ್ಕೊಂಡಿದ್ದೀನಿ ಸರ್ ನಾನು, ಕೈಲೇ ಇಟ್ಕೊಂಡಿದ್ದೀನಿ ಸರ್ ನಾನು.
<laughs>
ಆ, ಬಹಳ ಸಂತೋಷ ಆಗ್ತಾ ಇದೆ.
Super super.
ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ನನಗೆ ಶುಗರ್ ಬಂತು ಸರ್. ಎರಡೇ ಎರಡ್ ಸರಿ ಸರ್ ನಾನು ಡಾಕ್ಟರ್ ಹತ್ರ ಹೋಗಿರೋದು, ಆಮೇಲೆ ಹೋಗಿಲ್ಲ ಸರ್.
ಹ್ಮ್
ನನಗೆ ನಂಬಿಕೆನೇ ಇಲ್ಲ ನನಗೆ. ಬಹಳ ಖುಷಿ ಆಗ್ತಾ ಇದೆ ಸರ್, ಬಹಳ ಬಹಳ ಖುಷಿ ಆಗ್ತಾ ಇದೆ.
Thank you very much. ನಿಮ್ ತರ ತುಂಬಾ ಜನಕ್ಕೆ ಮೆಡಿಸಿನ್ ಇಷ್ಟ ಇಲ್ಲ, ಬಟ್ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಸೊ ಬಸವ ಅಕಾಡೆಮಿ ಪರ ಪರ್ಯಾಯವಾಗಿದೆ.
ನೀವು ನಿಜವಾಗ್ಲೂ ಈ ಕಾಲದಲ್ಲಿ ನೀವು ಮಾಡಿದ್ದು ಬಹಳ ದೊಡ್ಡ ಉಪಕಾರ ಸರ್. ಈಗ ಯಾ ಆಸ್ಪತ್ರೆಗೆ ಹೋದ್ರೆ ಆ, ದುಡ್ಡು ಚೀಲದಲ್ಲಿ ಇಟ್ಕೊಂಡು ಹೋಗ್ಬೇಕು ಸರ್ ಆಸ್ಪತ್ರೆಗೆ ಹೋದ್ರೆ. ಅದು ನಂಬಿಕೆ ಇಲ್ಲ ಸರ್.
<laughs>
ಯಾವ ಮಾತ್ರೆ ತಗೊಳ್ಳಿ, ಯಾವ ಸಿರಪ್ ತಗೊಳ್ಳಿ, ಅದೇ ನಂಬಿಕೆ ಬರೋದೇ ಇಲ್ಲ. ಈಗ ಇದು ಕಲ್ಲರು ನಂಬುದಿಲ್ಲ ಸರ್ ಯಾರು.
ಹ್ಮ್
ಅದು ನಾನು ಹಂಡ್ರೆಡ್ ಪರ್ಸೆಂಟ್ ನಂಬ್ತೀನಿ ಸರ್.
ರಿಸಲ್ಟ್ ಬಂದ್ರೆ ನಂಬ್ತಾರೆ. ಇವಾಗ ನಾನು ಎಲ್ರಿಗೂ ನಂಬಿ ಬಿಲೀವ್ ಮಾಡಿ ಅಂತ ನಾನು ಯಾರಿಗೂ ಹೇಳಲ್ಲ. See, even I am also doctorate, P H D ಮಾಡಿದ್ದೀನಿ. I am also scientist.
ಹೌದು ಸರ್,
ಸುಮ್ನೆ ಹೇಳಲ್ಲ ನಿಮ್ಗೆ. ಪ್ರಯತ್ನ ಪಟ್ಟು ನೋಡಿ, ಟ್ರೈ ಮಾಡಿ, ಒಂದು ಬ್ಲಾಕ್ ಹಾಕಿ ಒಂದು ವಾರ ಕಳ್ಕೊಳ್ಳೋದೇನಿದೆ ಅಲ್ವಾ? ನಾನು ಪ್ರತಿ ಕಲರ್ಗೂ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಸೈಂಟಿಫಿಕ್ ರೀಸನಿಂಗ್ ಕೊಡ್ತೀನಿ.
ಹೌದು ಸರ್, ಹೌದು ಸರ್.
ಓಕೆ,
ಹೌದು ಸರ್, ನನಗೆ ಒಂದು ಉಪಕಾರ ಆಗಿದೆ ಸರ್. ನಾನು ಮೂವತ್ತು ವರ್ಷದಿಂದ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತೀನಿ ಸರ್. ಮಿಕ್ಸಿ ಎಲ್ಲ ರಿಪೇರಿ ಮಾಡ್ತೀನಿ, ಅಂಗಡಿ ಇಟ್ಟಿದ್ದೀನಿ. ಹದಿನಾರು ವರ್ಷದಿಂದ ಬಟ್ಟೆ ಹೊಲಿತಾ ಇದ್ದೀನಿ. ನನಗೆ ಬೆನ್ನು ಸೊಂಟ ನೋವು ಸ್ವಲ್ಪ ಇತ್ತು ಸರ್, ಅದೆಲ್ಲ ಈಗ ಏನು ಇಲ್ಲ ಸರ್. ಬಹಳ ಸಂತೋಷ ಆಗ್ಬಿಟ್ಟಿದೆ ಸರ್ ನನಗೆ.
ಟಿ ಎಂ ಜಾಯಿನ್ ಆದ್ಮೇಲೆ ಏನು ಇರಲ್ಲ. <laughs>
ಹೌದು ಸರ್, ನಂಬಿಕೆ ಬೇಕು ಬೇಕು ಸರ್. ಮೊದ್ಲು ನಾವು ನಂಬಬೇಕು, ನಂಬಬೇಕು.
ಇಲ್ಲ, ನಂಬಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ತುಂಬಾ ಜನ ನಮ್ಮನೇಲೆ ನಮ್ಮ ಅಪ್ಪನೇ ಫಸ್ಟ್ ನಂಬಿರ್ಲಿಲ್ಲ.
ಹ್ಮ್.
ನಾನು ಹೇಳ್ದೆ, ನೀನ್ ನಂಬೇಡಪ್ಪ, ನಾನ್ ಟ್ರೀಟ್ಮೆಂಟ್ ಕೊಡ್ತೀನಿ, ಸುಮ್ನೆ ತಗಂದೆ. ನಾಲ್ಕು ಸತಿ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಬಸವ ಏನೋ ಬ- ಬ- ಪರವಾಗಿಲ್ಲ ಅನಿಸ್ತೈತ್ಲೆ, ಇನ್ನೊಂದ್ಸತಿ ಕೊಡು ಅಂದ್ರು. ಸೊ that's what, ನಿಮ್ಮ ಸುತ್ತಮುತ್ತ ಜನ ನಿಮ್ಮನ್ನ ನಂಬಲ್ಲ, ತೊಂದ್ರೆ ಇಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಸ್ವಲ್ಪ ಬೆಟರ್ ಆದ್ರು ಬೆಟರ್ ಆದ್ರೆ ವಾಪಸ್ ಬರ್ತಾರೆ ನಿಮ್ಮ ಹತ್ರ. Thank you very much
ಹೌದು, ಆದ್ರೆ ಇಲ್ಲಿ ಯಾರು ಅಷ್ಟು ಇದಾಗ್ತಾ ಇಲ್ಲ ಸರ್ ನಿಮಗೆ. ನಾನು ಒಬ್ಳೆ ಅಂತ ನೀವೆಲ್ಲ ಅಲ್ಲಿ ಬೆಂಗಳೂರಲ್ಲಿ ಇದ್ದೀರಾ, ಕರ್ನಾಟಕದಲ್ಲಿ ಇದ್ದೀರಾ, ಎಲ್ಲರೂ ಫೋನಲ್ಲಿ ಮಾತಾಡ್ಕೊಳ್ತೀರಾ, ಇದ್ ಮಾಡ್ತೀರಾ ಅನ್ನೋ ಕ್ಯಾಂಪಿಗೆ ಹೋಗ್ತೀರಾ ಅನ್ನುವಾಗ ನನಗೆ ಇಲ್ಲಿ ನಿಲ್ಲಕ್ಕೆ ನನಗೆ ಆಗ್ತಾ ಇಲ್ಲ. ಇಲ್ಲಿನೇ ಇದ್ದಿದ್ರೆ ನಾವು
madam. Within short period of time Basava Academy ತಳಿ ತಮಿಳ್ನಾಡಿಗೆ ಬರ್ತಾ ಇದೀವಿ, ತಿರುಚಿಗೆ. ಓಕೆ, ಬರ್ತೀನಿಮ್ಮ.
ಸರ್ ಬರ್ಬೇಕು ಸರ್, ಖಂಡಿತ ಬರ್ಬೇಕು ಸರ್.
Okay, thank you very much.
ಬನ್ನಿ sir. Namakkal centre sir, ನೀವು ನಾಮಕಲ್ಗೆ ಬನ್ನಿ ಸರ್, ಅಲ್ಲಿಂದಾನೇ ಎಲ್ಲ ಇದು ಕವರ್.
Yes, ನನ್ನ ಸ್ಟೂಡೆಂಟ್ಸ್ ಸೇಲಮು, ನಾಮಕಲ್ಲು, ತಿರುಚಿನಲ್ಲಿ ಇದ್ದಾರೆ Basava Academy students.
hmm ಹ್ಮ್ ಬನ್ನಿ ಸರ್, ಬನ್ನಿ sir.
I will come soon. Thank you very much.
ನಮಸ್ಕಾರ.
Thank you.